ಫ್ರೆಂಡ್ಸ್, ಇವತ್ತು ಸೀರೆ ಉಟ್ಕೊಂಡಿದ್ದೀನಿ. ಈ ಸೀರೆ ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಆಯ್ ಮಾಡು. ಐ, ನೀವು ಮಾಡ್ರಿ ಆಯಿ.
ನಮ್ಮೂರು ಜಾತ್ರೆ ಹೇಗಿತ್ತು, ತೇರು ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ತುಂಬ ಮೆಟೀರಿಯಲ್ಸ್ ಎಲ್ಲ ತಂದಿಟ್ಟಿದ್ದಾರೆ, ಸೊ ಬಿಸ್ನೆಸ್ ಆಗುತ್ತೆ ಅಂತ.
ಏನು ಈ ಪಾಪ ಹೆಸರು ಹೇಳಿ ನೋಡೋಣ. ಹ್ಞೂ, ಕೃತಿಕ್ಷಾ. ಅಯ್ಯೋ ನನ್ನ ಕಂದ ನೀನು.
ಸೊ ಈ ಸರ್ಟಿಫಿಕೇಟಲ್ಲಿರೋದು ನಮ್ಮ ಯಜಮಾನ್ರು. ದೂರದಿಂದ ನೋಡಿ ಯಾವುದೋ ಯಪ್ಪ ಅಂದ್ಕೊಂಡಿದ್ದೀನಿ, ಆಮೇಲೆ ಹತ್ರ ಹೋಗಿ ನೋಡಿದ್ರೆ ನಮ್ಮ ಯಜಮಾನ್ರು. ಸೊ ನಾವು ಮೇಲ್ಗಡೆ ಇರೋ ನಮ್ಮ ಅಂಗಡಿ ಮುಂದೆ ತುಂಬ ಜನ ಪಾಪಗೆ ತೋರಿಸ್ತಾ ಇದ್ದೆ ತೇರು ನೋಡು ಅಂತ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ತುಂಬ ಇಷ್ಟಪಡ್ತಾಳೆ ಕೃತಿಕ್ಷಾ ಅಂತೂ. ಮನೇಲಿ ಯಾವಾಗಲೂ ಕೇಳ್ತಿರ್ತಾಳೆ, ಒಂದ್ಸರಿ ಆದರೂ ನೆನೆಸ್ಕೊಂಡೇ ನೆನೆಸ್ಕೊತಾಳೆ ಅವ್ರ ಚಿಕ್ಕಪ್ಪನ ದಿನಕ್ಕೆ. ಹನುಮನ ಆಶೀರ್ವಾದ ತಗೊಂಡ್ವಿ. ಇದಿಷ್ಟು ಸೇರಿಸಿ ಒಂದು 300 ರೂಪಾಯಿ ಮೇಲೆ ಆಯಿತು.
ಅದು ಪಾಪು.
ಪಾಪುನಾ?
ಹೊಟ್ಟೆಲಿರೋದು ಪಾಪು.
ಹೊಟ್ಟೆಲಿರೋ ಪಾಪುನಾ? ಇಲ್ಲಿ ನೋಡ್ರಿ, ಹೊಟ್ಟೆಲಿರೋ ಪಾಪು ಅಂತೆ, ಹೊಟ್ಟೆಲಿರೋ ಪಾಪು ಅಂತೆ ಇದು.
ತುಂಬ ಸಿಂಪಲ್ಲಾಗಿ ಬೇರೆ ಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಆರ್ಕೆಸ್ಟ್ರಾ ಎಲ್ಲ ಹಾಕಿದ್ದಾರೆ ನೋಡಿ ದೇವಸ್ಥಾನ.
ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನ್ನ ಮಾತಾಡ್ಸಿದ್ರು, ನನಗಂತೂ ತುಂಬ ಖುಷಿ ಆಗೋಯ್ತು. ಫಸ್ಟ್ ಟೈಮ್ ನನಗೆ ಸರ್ಪ್ರೈಸ್ ಆಗೋಯ್ತು.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸೀರೆ ಉಟ್ಕೊಂಡಿದ್ದೀನಿ. ಈ ಸೀರೆ ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಈ ಸೀರೆ ತುಂಬಾ ಇಷ್ಟ ಆಯಿತು. ಆದರೆ ನಾನು ಹಾಕ್ಕೊಂಡಿರೋ ಬ್ಲೌಸು ಈ ಸೀರೆದಲ್ಲ, ರೆಡಿಮೇಡ್ ಬ್ಲೌಸು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಸೊ ಬಟ್ ಈ ಸೀರೆಗೆ ಆ ಬ್ಲೌಸು ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ ಅಂತ ಹೇಳ್ಬೋದು.
ಆಯ್ ಮಾಡು. ಐ, ನೀವು ಮಾಡ್ರಿ ಆಯಿ.
ನಾನು, ಹರ್ಷು ಮತ್ತು ಕೃತಿಕ್ಷಾ, ಸೊ ಮೂವರು ಕೂಡ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಸೊ ಇವತ್ತು ನಮ್ಮ ಊರಲ್ಲಿ ಜಾತ್ರೆ ಇದೆ. ಸೊ ತೇರಿದೆ, ತೇರು ನೋಡೋಕ್ಕೋಸ್ಕರ ಬರ್ತಾ ಇದ್ದೀವಿ. ಸೊ ನೋಡಿ, ಜಾತ್ರೆ ಎಲ್ಲ ಹೇಗಿದೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನಾವೇನೇನು ಶಾಪಿಂಗ್ ಮಾಡಿದ್ವಿ, ತೇರು ಹೇಗಿತ್ತು. ಸೊ ಇವತ್ತು ಆಂಜನೇಯ ಸ್ವಾಮಿದು ಹನುಮ ಜಯಂತಿ ಆಗಿರೋದ್ರಿಂದ ಸೊ ನಾವು ಆಂಜನೇಯ ಸ್ವಾಮಿ ಟೆಂಪಲ್ಗೆಲ್ಲ ಹೋಗಿದ್ವಿ. ಸೊ ಟೆಂಪಲಲ್ಲಿ ಎಷ್ಟು ಚೆನ್ನಾಗಿ ಹೂವಿನ ಡೆಕೋರೇಷನ್ ಮಾಡಿದ್ದಾರೆ, ಅಲಂಕಾರ ಮಾಡಿದ್ದಾರೆ. ಸೊ ನಮ್ಮೂರು ಜಾತ್ರೆ ಹೇಗಿತ್ತು, ತೇರು ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಪೂರ್ತಿನ ಸ್ಕಿಪ್ ಮಾಡ್ದಿರ, ಮಿಸ್ ಮಾಡ್ದಿರ ವೀಡಿಯೋ ಪೂರ್ತಿ ನೋಡಿ. ಸೊ ನೋಡಿ, ಈ ರೀತಿ ಇದೆ. ಇನ್ನೂ ತೇರು ಸ್ಟಾರ್ಟ್ ಆಗಿಲ್ಲ, ಜನ ಕಡಿಮೆ ಇದ್ದಾರೆ. ತೇರು ಬರೋ ಟೈಮಲ್ಲಿ ಜನಗಳಂದರೆ ತುಂಬ ಜನ ಇರ್ತಾರೆ. ಸೊ ನಾವು ಇಲ್ಲಿಗೆ ಬಂದಿರೋದು ನಮ್ಮ ಅಂಗಡಿಗೆ. ಸೊ ಮೇಲೆಯಿಂದ ಇವಾಗಲೇ ಜಾಗ ಮಾಡ್ಕೊಂಡ್ಬಿಡ್ತಾ ಇದ್ದೀವಿ. ಆಮೇಲೆ ಜನ ಸೇರಿದ್ರೆ ನಮಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಸೊ ಅದಕ್ಕೆ ನಾವು ನಮ್ಮ ಯಾವಾಗಲೂ ಅಷ್ಟೇ ಇಲ್ಲಿಗೆ ಬಂದುಬಿಡ್ತೀವಿ ಅಂಗಡಿ ಹತ್ರನೇ. ಸೊ ನಾವು ಮೇಲ್ಗಡೆಯಿಂದ ನಾವು ತೇರು ನೋಡ್ತೀವಿ. ಸೊ ಇದು ಸದ್ಯಕ್ಕೆ ನನ್ನ ಮೈದ ಅಂಗಡಿನ ನಡೆಸ್ತಾ ಇದ್ದಾನೆ. ಸೊ ತುಂಬ ಪೋಚುಗಳಿದ್ದಾವೆ, ಮೊಬೈಲ್ಗೆ ಸಂಬಂಧಪಟ್ಟಿರೋದು ಪ್ರತಿಯೊಂದು ಇದ್ದಾವೆ. ಆದರೆ ಹಳ್ಳಿ ಆಗಿರೋದ್ರಿಂದ ಅಷ್ಟೊಂದು ವ್ಯಾಪಾರ ನಡೆಯಲ್ಲ. ಸೊ ಇಲ್ಲೇ ನನ್ನ ಹಸ್ಬೆಂಡು ಗಿಫ್ಟ್ ಶಾಪ್ ಬೇರೆ ಇಟ್ಟಿದ್ದಾರಲ್ವಾ, ಸೊ ಅದು ಗಿಫ್ಟ್ ಮೆಟೀರಿಯಲ್ಸ್ ಎಲ್ಲ ಇದೆ, ತೋರಿಸ್ತೀನಿ ನೋಡಿ. ಸೊ ತುಂಬ ಮೆಟೀರಿಯಲ್ಸ್ ಎಲ್ಲ ತಂದು ಇಟ್ಟಿದ್ದಾರೆ, ಸೊ ಬಿಸ್ನೆಸ್ ಆಗುತ್ತೆ ಅಂತ. ಬಟ್ ಹಳ್ಳಿ ಆಗಿರೋದ್ರಿಂದ ಯಾವುದೇ ಥರ ಬಿಸ್ನೆಸ್ ಆಗಲಿಲ್ಲ ನಮಗೆ. ಸೊ ಇದ್ರ ಬಗ್ಗೆ ಮುಂದಿನ ಲಾಗಲ್ಲಿ ಡೀಟೇಲಾಗಿ ನಾನು ಹೇಳ್ತೀನಿ. ಸೊ ನಾವು ಪಾಪು ಇಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ನಿಜ ಹೇಳಬೇಕಂದ್ರೆ ಕರೆಂಟ್ ತೆಗೆದಿದ್ದಾರೆ, ತೇರು ಬರುತ್ತಲ್ವ, ಸೊ ಲೈನ್ ಮ್ಯಾನು ಕರೆಂಟೆಲ್ಲ ತೆಗೆದ್ಬಿಟ್ಟಿದ್ದಾರೆ, ವೈರೆಲ್ಲ ತೆಗೆದ್ಬಿಟ್ಟಿದ್ದಾರೆ. ಸೊ ಅಂಗಡಿಯಲ್ಲಿ ಇದಿಲ್ಲ, ಕರೆಂಟ್ ಇಲ್ಲ.
ಅದು ಪಾಪು ನೀನೇ. ಹ್ಞೂ, ಏನು ಈ ಪಾಪು ಹೆಸರು ಹೇಳಿ ನೋಡೋಣ. ಹ್ಞೂ, ಕೃತಿಕ್ಷಾ. ಅಯ್ಯೋ ನನ್ನ ಕಂದ, ನೀನೇ ಅಮ್ಮೋದು. ಹ್ಞೂ, ಆಟಾಡ್ಕೊ.
ಸೊ ಈ ಸರ್ಟಿಫಿಕೇಟಲ್ಲಿರೋದು ನಮ್ಮ ಯಜಮಾನ್ರು. ದೂರದಿಂದ ನೋಡಿ ಯಾವುದೋ ಯಪ್ಪ ಅಂದ್ಕೊಂಡಿದ್ದೀನಿ, ಆಮೇಲೆ ಹತ್ರ ಹೋಗಿ ನೋಡಿದ್ರೆ ನಮ್ಮ ಯಜಮಾನ್ರು. ನೋಡಿ, ಅವ್ರಿಗೆ ಸರ್ಟಿಫಿಕೇಟ್ ಬಂದಿದೆ. ಅದು ಮೊಬೈಲ್ದು, ಅದು ಏನದು ಟ್ರೈನಿಂಗ್ದು ಬಂದಿರೋಂಥ ಕಂಪ್ಲೀಟ್ ಮಾಡಿರೋ ಸರ್ಟಿಫಿಕೇಟು. ಸೊ ಆಗ ಹೇಗಿದ್ರು ನೋಡಿದ್ರಲ್ಲ. ಸೊ ಇವಾಗ ಏನು ಅಂತಂದರೆ ತೇರು ಬರೋಕ್ಕೆ ರೆಡಿ ಆಗ್ತಾಯಿದೆ. ದೇವ್ರನ್ನ ತೇರು ಒಳಗಡೆ ಕೂರಿಸ್ತಾ ಇದ್ದಾರೆ, ನೋಡ್ಬೋದು. ಈ ಉತ್ಸವ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ಅಲ್ಲಿ ಹೋಗೋಕ್ಕಾಗಲ್ಲ, ಮಗುನೂ ಎತ್ಕೊಂಡು ಅಲ್ಲಿ ಹೋಗೋದು ತುಂಬ ಕಷ್ಟ ಆಗುತ್ತೆ, ತುಂಬ ರಶ್ ಇರುತ್ತೆ. ನೋಡ್ಬೋದು, ಜನ ಜಾಸ್ತಿ ಜನ ಇದ್ದಾರೆ.
ಸೊ ನಾವು ಮೇಲ್ಗಡೆ ಇರೋ ನಮ್ಮ ಅಂಗಡಿ ಮುಂದೆ ತುಂಬ ಜನ ಬಂದುಬಿಟ್ರು, ತುಂಬ ಲೇಡೀಸು. ಸೊ ನಾನು ಅಲ್ಲಿಗೆ ನಿಂತ್ಕೊಳ್ಳೋಕ್ಕೂ ಜಾಗ ಆಗಲಿಲ್ಲ. ಸೊ ನಾನು ಕಷ್ಟಪಟ್ಟು ವಿಡಿಯೋ ಮಾಡಿಕೊಂಡೆ. ನೋಡ್ಬೋದು, ಎಲ್ಲ ಅಡ್ಡ ಬರ್ತಾಯಿದ್ದಾರೆ, ಆದರೂ ಕೂಡ ಇಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ತೇರು ಬರ್ತಿರೋದು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೆ ಯಾವ ವೈರಿಗೂ ಟಚ್ ಆಗಲ್ಲ. ಇಲ್ಲೊಂದು ಸ್ವಲ್ಪ ಮುಂದ್ಗಡೆ ಒಂದು ವೈರಿಗೆ ಮಾತ್ರ ಟಚ್ ಆಗುತ್ತೆ ಅಷ್ಟೇ. ಆದರೂ ಕೂಡ ಅಲ್ಲಿ ಹುಷಾರಾಗಿ ತೇರನ್ನ ಎಳೀತಾರೆ. ತುಂಬ ಜನ ಬಂದಿದ್ದಾರೆ ನೋಡಿ. ಆ್ಯಕ್ಚುಲಿ ನಾನು ವಾಯ್ಸ್ ಓವರ್ ಕೊಡಲ್ಲ, ಇಲ್ಲಿಂದ ನಾನು ನ್ಯಾಚುರಲ್ ವೀಡಿಯೋ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಜನ ಎಷ್ಟು ತೇರು ಎಳೀತಾ ಇದ್ದಾರೆ. ನನಗೂ ತೇರು ಎಳಿಬೇಕು ಅಂತ ಇಷ್ಟ ಆಗುತ್ತೆ, ಬಟ್ ನಮ್ಗೆ ಆಗಲ್ಲ ತೇರೆಲ್ಲ ಎಳಿಯೋಕ್ಕೆ. ಸೊ ನನ್ನ ಮೈದಾ ತೇರು ಎಳಿಯೋಕ್ಕೆ ಹೋಗಿದ್ದಾನೆ. ಸೊ ಈ ಜನದಲ್ಲಿ ಎಲ್ಲಿದ್ದಾನೋ ಕಾಣಿಸಲ್ಲ, ಬಟ್ ತೇರು ಎಳೆದ್ಬಿಟ್ಟು ಬಂದುಬಿಡ್ತಾನೆ. ಸೊ ನಾನು ಪಾಪುಗೆ ತೋರಿಸ್ತಾ ಇದ್ದೆ ತೇರು ನೋಡು ಅಂತ ಅಂದ್ಬಿಟ್ಟು. ಸೊ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಸೊ ತುಂಬ ಜನ ಇದ್ದಾರೆ. ಸೊ ನೋಡಿ ನೋಡಿ ನಮ್ಮೂರು ತೇರು ಹೇಗಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ತುಂಬ ಇಷ್ಟ ಆಗುತ್ತೆ ನೋಡಿ.
ಸೊ ನಾವಿವತ್ತು ಇನ್ನೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿಲ್ಲ. ಫಸ್ಟು ತೇರು ನೋಡೋಣ, ಜಾಗ ಇರಲ್ಲ ಅಂತ ಅಂದ್ಬಿಟ್ಟು ಫಸ್ಟು ಅಂಗಡಿ ಹತ್ರನೇ ಬಂದುಬಿಟ್ವಿ. ಈಗೆಲ್ಲ ತೇರು ನೋಡಿದ್ವಲ್ಲ, ಇವಾಗ ಜನ ಕಡಿಮೆ ಆಗಿರ್ತಾರೆ ದೇವಸ್ಥಾನ ಹತ್ರ. ಸೊ ಇವಾಗ ನಾವು ದೇವಸ್ಥಾನ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನನ್ನ ಹಸ್ಬೆಂಡು ಪಾಪನ ಎತ್ಕೊಂಡು ತೇರೆಲ್ಲ ತೋರಿಸ್ತಾಯಿದ್ರು. ಸೊ ಅದೆಲ್ಲ ವೀಡಿಯೋ ಮಾಡಿಕೊಂಡೆ. ಆಮೇಲೆ ನನ್ನ ಮೈದ ಇವಾಗ ತಾನೇ ಬಂದಿದ್ದಾನೆ. ಸೊ ಬಂದಿದ ತಕ್ಷಣ ಕೃತಿಕ್ಷಾ ಹೋಗ್ಬಿಟ್ಲು ಅವ್ರ ಚಿಕ್ಕಪ್ಪ ಹತ್ರ. ನಿಜವಾಗ್ಲೂ ತುಂಬ ಇಷ್ಟಪಡ್ತಾಳೆ ಕೃತಿಕ್ಷಾ ಅಂತೂ. ಮನೇಲಿ ಯಾವಾಗಲೂ ಕೇಳ್ತಿರ್ತಾಳೆ, ಒಂದು ಸರಿ ಆದರೂ ನೆನೆಸ್ಕೊಂಡೇ ನೆನೆಸ್ಕೊತಾಳೆ ಅವ್ರ ಚಿಕ್ಕಪ್ಪನ ದಿನಕ್ಕೆ. ಚಿಕ್ಕಿಯಲ್ಲಿ ಚಿಕ್ಕಿ ಚಿಕ್ಕಿ ಅಂತ ಕೇಳ್ತಾ ಇರ್ತಾಳೆ. ನೋಡಿದ್ರೆ ನನ್ನ ಮೈದ ಫುಲ್ಲು ಬ್ಯುಸಿ, ಬರೋದೇ ಇಲ್ಲ ಮನೆ ಹತ್ರಕ್ಕೆ. ಸೊ ಈ ಥರ ಪಾಪು ನೋಡಿದಾಗ ಸಿಕ್ಕಿದಾಗೆಲ್ಲ ಎತ್ಕೊಂಡ್ಬಿಡ್ತಾಳೆ. ಸೊ ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ರಿಲೇಟಿವ್ ಒಬ್ಬರು ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲೂ ಕೂಡ ತುಂಬ ರಶ್ಶು. ಅಲ್ಲಿ ದೇವ್ರ ದರ್ಶನ ಮಾಡೋಕ್ಕೆ, ಹತ್ರದಿಂದ ದರ್ಶನ ಮಾಡೋಕ್ಕೆ ಆಗಲಿಲ್ಲ. ಸೊ ನಾವು ಸ್ವಲ್ಪ ದೂರದಿಂದನೇ ದರ್ಶನ ಮಾಡ್ಕೊಂಡ್ವಿ. ಅದಾದಮೇಲೆ ದೇವ್ರ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು. ನಾನು ಫೋಟೋ ತೊಗೊಳ್ಳೋಣ ಅಂದ್ಕೊಂಡೆ, ಆಗಲಿಲ್ಲ. ಆಮೇಲೆ ನನ್ನ ಮೈದ ತಗೊಂಡಿದ್ದ ಫೋಟೋ, ಸೊ ವಾಟ್ಸಪ್ಪಲ್ಲಿ ಕಳಿಸ್ಕೊಂಡೆ. ನಿಜವಾಗ್ಲೂ ನೋಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ನಾನು ಆದಷ್ಟು ಪಬ್ಲಿಕ್ಕಲ್ಲಿ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ, ಯಾಕಂತಂದರೆ ಎಲ್ಲರೂ ಕಣ್ಣು ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅವರೆಲ್ಲ ಬಂದುಬಿಡ್ತಾರೆ ಪಾಪ ವೀಡಿಯೋದಲ್ಲಿ. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಸೊ ದೇವ್ರು ನೋಡಿದ್ರಲ್ಲ, ನಮ್ಮ ಆಂಜನೇಯ ಸ್ವಾಮಿ ಈ ರೀತಿ ಇದೆ. ಸೊ ತುಂಬ ಅಲಂಕಾರವಾಗಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ದೇವ್ರನ್ನ. ಸೊ ಹನುಮ ಜಯಂತಿ ದಿವಸ ಹನುಮನ ಆಶೀರ್ವಾದ ತಗೊಂಡ್ವಿ.
ನೆರಳಲ್ಲಿ ಹೋಗೋಣ ಬನ್ನಿ.
ಸೊ ಸ್ವಲ್ಪ ಶಾಪಿಂಗ್ ಮಾಡಿ ಜಾತ್ರೆಯಿಂದ ಬಂದುಬಿಟ್ವಿ. ಸೊ ಮನೆಗೆ ಬಂದಮೇಲೆ ಏನೇನು ತೊಗೊಂಡಿದ್ದೀವಿ ಪಾಪುಗೆ ಅಂತ ತೋರಿಸ್ತಾ ಇದ್ದೀನಿ. ಪಾಪುಗೆ ಒಂದು ಗನ್ನು ಥರ ಈ ಥರ ಆಟ ಸಾಮಾನು ತೊಗೊಂಡ್ವಿ. ಆಮೇಲೆ ಸ್ಲೇಟು, ಇದು ನೋಡಿ 500 ರೂಪಾಯಿ ನೋಡಿಬಿಟ್ಟು ಓ ಒರ್ಜಿನಲ್ ಅಂದ್ಕೊಬಿಟ್ಟೆ ನಾನು. ಒರ್ಜಿನಲ್ ಯಾಕೆ ಹಾಕಿರ್ತಾರೆ, ಎಲ್ಲ ಡೂಪ್ಲಿಕೇಟ್ ಫ್ರೆಂಡ್ಸ್, ಒರ್ಜಿನಲ್ ನೋಟಲ್ಲ. 100 ರೂಪಾಯಿ ಕೊಟ್ಟಿದ್ದೀನಿ ಅದಕ್ಕೆ ಸ್ಲೇಟ್ಗೆ, 500 ರೂಪಾಯಿ ಇಟ್ಕೊಡ್ತಾರೆ ಅವರು. ಯಾವುದೋ ಒಂದು ಡೂಪ್ಲಿಕೇಟ್ ನೋಟ್ ಇಟ್ಟಿದ್ದಾರೆ. ಸೊ ನನ್ನ ಮಗಳು ಅದನ್ನೇ ನಿಜವಾದ ನೋಟು ಅಂತ ಅಂದ್ಕೊಂಡಿದ್ದಾಳೆ ಅವಳು. ಆಮೇಲೆ ಇದು ಪಾಪುಗೆ ಅಂತ ಒಂದು ಸೆಲ್ ಫೋನ್ ಕೊಡಿಸಿದೆ. ಅವಳು ಯಾವಾಗಲೂ ಫೋನಲ್ಲಿ ಇಟ್ಕೊಂಡು ಅಳೋ ಅಳೋ ಅಂತಿರ್ತಾಳೆ. ಇದು ಕೊಟ್ಟರೆ ಖುಷಿ ಪಡ್ತಾಳೆ ಅಂತ ನೋಡಿ ಖುಷಿಯಿಂದ ತೋರ್ಸೋಕೆ ಹೋದ್ಲು ಅವ್ರ ತಾತಗೆ. ಸೊ ಇನ್ನೂ ಏನೇನು ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಇದೊಂದು ಜ್ಯುವೆಲ್ರಿ ಸೆಟ್ ತೊಗೊಂಡೆ, ಎರಡು ತೊಗೊಂಡಿದ್ದೀನಿ. ಆಮೇಲೆ ಕ್ಲಿಪ್ಸು, ಸೊ ಪಾಪುಗೂ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಸ್ ತೊಗೊಂಡಿದ್ದೀನಿ ಪಾಪುಗೆ ಅಂತ. ಆಮೇಲೆ ಇಯರಿಂಗ್ ಒಂದೆರಡು ತೊಗೊಂಡೆ. ಸೊ ಇದು ನಂಗೆ ತುಂಬ ಇಷ್ಟ ಆಯಿತು ಇಯರಿಂಗು. ನಾನು ಹಾಕ್ಕೊಂಡಿರೋ ಸೀರೆಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಮತ್ತು ಇದು ಸಿಂಗರು ಕಲರ್ಸ್ದು ತಿಲ್ಕಗಳು ಚೆನ್ನಾಗಿರುತ್ತೆ ಬೊಟ್ಟು, ಅದು ಮಗುಗಿಟ್ಟರೆ ಅಂತ ತೊಗೊಂಡಿದ್ದೀನಿ. ಆಮೇಲೆ ಏರ್ ಪಿನ್ಸು ಎಲ್ಲ ಕಳೆದೋಗ್ಬಿಟ್ಟಿದೆ, ಇಲ್ಲ ಅದಕ್ಕೆ ತೊಗೊಂಡೆ. ಪಾಪಗೂ ಕ್ಲಿಪ್ ತೊಗೊಂಡೆ, ಮತ್ತು ರಬ್ಬರ್ ಬ್ಯಾಂಡ್ಸ್ ಎಲ್ಲ ತೊಗೊಂಡೆ. ಇದಾದಮೇಲೆ ಇದು ಇನ್ನೊಂದು ಇಯರಿಂಗ್ಸು, ಇದು ಇದರಲ್ಲಿ ಲಕ್ಷ್ಮೀ ದೇವರಿದ್ದಾರೆ, ತುಂಬ ಚೆನ್ನಾಗಿದೆ ಇಯರಿಂಗು ಕೂಡ. ಅದಾದಮೇಲೆ ನೈಲ್ ಪಾಲಿಷ್ ಒಂದೆರಡು ತೊಗೊಂಡೆ. ಆಮೇಲೆ ಪಾಪುಗೆ ಅಂತ ಅಂದ್ಬಿಟ್ಟು ಒಂದು ಇದು ಹೇರ್ ಬ್ಯಾಂಡ್ ತೊಗೊಂಡೆ. ಈ ಕಲರ್ದು ಇರಲಿಲ್ಲ, ಅದಕ್ಕೆ ತೊಗೊಂಡೆ. ಸೊ ಪಾಪುಗಂತಲೇ ಜಾಸ್ತಿ ತೊಗೊಂಡಿದ್ದೀನಿ ಹೇಳಬೇಕು ಅಂತಂದರೆ. ಸೊ ಇದು ಐಲೈನರು ಎಲ್ಲ ಎಲ್ಲ 100 ರೂಪಾಯಿ, ಇದಿಷ್ಟು ಸೇರಿಸಿ ಒಂದು 300 ರೂಪಾಯಿ ಮೇಲೆ ಆಯಿತು. ಪಾಪುದ ಆಟ ಸಾಮಾನೆಲ್ಲ 100 100 ರೂಪಾಯಿ. ಆ ಗನ್ನದು ಮತ್ತು ಸ್ಲೇಟ್ ಬರ್ದಿರೋದು ಇದೆಲ್ಲ 100 100 ರೂಪಾಯಿ. ಸೊ ಪಾಪುದ ಆಟ ಸಾಮಾನು ಇತ್ತಲ್ಲ ಆ ಅಂಗಡಿಯಲ್ಲಿ, ಸೊ ಯಾವುದೇ ತೊಗೊಂಡ್ರು 100 ರೂಪಾಯಿ. ನಾನೊಂದು ರಬ್ಬರ್ದು ಸ್ನೇಕ್ ತೊಗೊಳ್ಳೋಣ ಅಂದ್ಕೊಂಡೆ, ಅದು ಕೂಡ 100 ರೂಪಾಯಿ ಹೇಳ್ಬಿಟ್ರು. ಆಮೇಲೆ ಬೇಡ ಬಿಡು ಅಂತ ತೊಗೊಂಡಿಲ್ಲ.
ಏನು?
ಏನು ನೀನು ಬರ್ದಿರೋದು? ಏನದು? ಎ ಬರ್ದಿದ್ಯಾ? ಇದೇನಿದು? ಬಿ ಬರಿ.
ಅದು ಪಾಪು.
ಪಾಪುನಾ?
ಹೊಟ್ಟೆಯಲ್ಲಿರೋ ಪಾಪು.
ಹೊಟ್ಟೆಲಿರೋ ಪಾಪುನಾ? ಇಲ್ಲಿ ನೋಡ್ರಿ, ಹೊಟ್ಟೆಲಿರೋ ಪಾಪು ಅಂತೆ, ಹೊಟ್ಟೆಲಿರೋ ಪಾಪು ಅಂತೆ ಇದು. ಅಮ್ಮಾ. ಚೆನ್ನಾಗಿದ್ಯಾ ನಿಂಗೆ ಬರೆಯೋಕ್ಕೆ?
ಇದು ಪಾಪಿ ಐತೆ. ಇದು ಪಾಪಿ ಹೊಟ್ಟೆಲೈತೆ.
ಯಾರ ಹೊಟ್ಟೆಲಿ?
ನಿನ್ನ ಹೊಟ್ಟೆ.
ನನ್ನ ಹೊಟ್ಟೆಲಿ ಈ ಥರ ಪಾಪು ಆಯ್ತಾ?
ಹ್ಞೂ.
ಹ್ಞೂ, ಕರೆಕ್ಟ್, ನಿಜ. ನಿಂಗೆ ಯಾರು ಬೇಕು?
ಇದು ಪಾಪು ಬೇಕು.
ನಿಂಗೆ ಆ ಥರ ಪಾಪು ತಮ್ಮ ಬೇಕಾ, ತಂಗಿ ಬೇಕಾ?
ಇದು ತಂಗಿ, ಇದು ತಂಗಿ ಬೇಕು.
ತಂಗಿ ಬೇಕಾ? ತಮ್ಮ ಬೇಕು ಅಂತ ಇದ್ದೆ ನೀನು. ನೋಡು, ಇದು ತಂಗಿ, ಇದು ತಮ್ಮ. ನಿಂಗೆ ಯಾವ್ದು, ತಂಗಿ ಬೇಕಾ, ತಮ್ಮ ಬೇಕಾ?
ತಂಗಿ.
ತಂಗಿ ಬೇಕಾ?
ಇದು.
ಮೊನ್ನೆ ಎಲ್ಲ ತಮ್ಮ ಅಂತ ಇದ್ದಲ್ಲ, ಅದು ತಮ್ಮನೇ. ಸಾಕು ಕಲಿಸಿದ್ದು ಬಿಡು, ಕೊಡು, ಕ್ಲೀನಾಗಿ ಕಲಿಸ್ತೀನಿ.
ನನಗೆ ಇದು ತಮ್ಮ.
ಇನ್ನೊಂದಿತ್ತಲ್ಲ?
ಇದು ತಮ್ಮ ಇತ್ತು, ಇದು ತಮ್ಮ. ಇದನ್ನು ಇದೇನು?
ತಂಗಿ.
ತಂಗಿ. ಇದು ತಮ್ಮ.
ತಮ್ಮ.
ಇದು ತಮ್ಮ.
ಹ್ಞೂ, ಯಾರು ಬೇಕು ನಿಂಗೆ?
ನನಗೆ ತಂಗಿ ಬೇಕು.
ತಂಗಿ ಬೇಕಾ? ಸರಿ ನಮ್ಮ.
ಏ ಬರಿ.
ಮಧ್ಯಾಹ್ನ ಬೆಳಗ್ಗೆ ಮಾಡಿದ್ದೆ ಇಡ್ಲಿ ಚಟ್ನಿ ಸಾಂಬಾರಿತ್ತು. ಸೊ ಅದನ್ನು ತಿಂದು ಪಾಪು ಜೊತೆ ನಾನು ಒಂದು 2-3 ಅವರು ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ನಾವು ಜಾತ್ರೆ ನೋಡೋಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಬಾಯ್ ಮಾಡಿದ್ಲು ಅವ್ರ ತಾತಾಗೆ. ಸೊ ಪ್ಲೈನ್ ಕಿಸ್ ಎಲ್ಲ ಕೊಟ್ಟಿದ್ದಾಳೆ ನೋಡಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಇವತ್ತು ಹುಣ್ಣಿಮೆ ಅಲ್ವಾ, ಸೊ ಚಂದ್ರ ನೋಡಿ ಹೇಗೆ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು.
ಚಂದಮಾಮನಾ? ಹ್ಞೂ.
ಮಾಮಿ ಚಂದಮಾಮ.
ಸೊ ಹೇಗಿದ್ರೂ ನಾನು ವಾಕ್ ಮಾಡಬೇಕು, ನನ್ನ ಮಗಳಿಗೂ ವಾಕ್ ಮಾಡೋದು ಇಷ್ಟ. ಸೊ ಅದಕ್ಕೆ ನನ್ನ ಹಸ್ಬೆಂಡು ವಾಕಿಂಗಲ್ಲೇ ಹೋಗೋಣ, ಏನು ಬೈಕು ಕಾರಲ್ಲಿ ಏನು ಬೇಡ, ಕಾರಲ್ಲಿ ನಿಲ್ಸೋಕ್ಕಾಗಲ್ಲ, ಬೈಕು ಅಷ್ಟೇ ಅಲ್ಲಿ ನಿಲ್ಸೋಕ್ಕಾಗಲ್ಲ, ಆರಾಮಾಗಿ ನಡ್ಕೊಂಡೇ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ನಡ್ಕೊಂಡೇ ಬರ್ತಾಯಿದ್ದೀವಿ. ಸೊ ಈಗ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡೋಕ್ಕೆ. Full Anjaneya Swamy temple full lightings ತುಂಬ ಚೆನ್ನಾಗಿದೆ. ಸೊ ಇವಾಗೂ ಕೂಡ ಬಂದು ಶಾಪಿಂಗ್ ಮಾಡಿದ್ವಿ. ಸೊ ಅದು ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀನಿ. ಫುಲ್ ಶಾಪಿಂಗ್ ಮಾಡಿದ್ದೆ ಆಗೋಯ್ತು. ಜಾತ್ರೆ ಅಂದರೆ ವರ್ಷಕ್ಕೊಂದ್ಸರಿ ಅಲ್ವಾ ಆಗೋದು, ಅದು ನಮ್ಮೂರಲ್ಲೇ ಆಗ್ತಿದೆ ಜಾತ್ರೆ ಅಂತಂದರೆ ಏನಾದರೂ ತೊಗೊಬೇಕು ಅಂತೆಲ್ಲ ಅನಿಸೇ ಅನಿಸುತ್ತೆ. ಸೊ ಪಾಪುಗೆ ಆಟ ಸಾಮಾನೆಲ್ಲ ಕೊಡ್ಸೋಣ ಅಂತ. ಇದೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಮ್ಮೂರು ತೇರು ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಈ ಸರಿ ತೇರನ್ನ ತುಂಬ ಸಿಂಪಲ್ಲಾಗಿ ಬೇರೆ ಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಆರ್ಕೆಸ್ಟ್ರಾ ಎಲ್ಲ ಹಾಕಿದ್ದಾರೆ ನೋಡಿ ದೇವಸ್ಥಾನ ಹತ್ರ. ತುಂಬ ಜನ ಇದ್ದಾರೆ. ನನ್ನ ಹಸ್ಬೆಂಡಲ್ಲಿ ಪಾಪನ ಎತ್ಕೊಂಡು ನಿಂತಿದ್ದಾರೆ. ಸೊ ತುಂಬ ಹೊತ್ತಿರಲಿಲ್ಲ, ಬಂದ್ಬಿಟ್ವಿ ನಾವು.
ಒಂದಿನ 2 ದಿನ ಅನ್ಸೋಷ್ಟೊತ್ತಿಗೆ ಕಪ್ ಬಂದ್ಬಿಡುತ್ತೆ.
ಸೊ ಇಲ್ಲಿ ಪ್ಲ್ಯಾಂಟ್ ಇತ್ತು ಆರ್ಟಿಫಿಷಿಯಲ್ದು, ಇದು ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ತುಂಬ ರೇಟ್ ಹೇಳ್ತಾಯಿದ್ರು. ಒಂದೇ 300 ಆ ಥರ ಹೇಳ್ತಾಯಿದ್ರು. ಇದಕ್ಕಿಂತ ನಾವು ಆರಾಮಾಗಿ ಆನ್ಲೈನಲ್ಲಿ ಮೀಶೋದಲ್ಲೇ ತೊಗೊಬೋದು. 300 ರೂಪಾಯಿಗಂದರೆ 4 ಬರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡ್ಲಿಲ್ಲ. ಇದಾದಮೇಲೆ ನಮ್ಮ ಮನೇಲಿ ಅಂಟ್ಸೋಕ್ಕೆ ಚಿಕ್ಕ ದೀಪ ಬೇಕಿತ್ತು. ಸೊ ಅದನ್ನು ಶಾಪಿಂಗ್ ಮಾಡಿದ್ವಿ. ಸೊ ನೋಡಿ ಮನೆಗೆ ಬಂದಮೇಲೆ ಇವತ್ತು ಪೂಜೆ ಎಲ್ಲ ಮಾಡಿತ್ತು ಸಾಯಂಕಾಲ. ಸೊ ನಾವು ದೇವ್ರ ಮನೇಲಿ ದೀಪ ಅಂಟಿಸ್ತೀವಲ್ಲ, ಅದು ದೀಪ ಏನಾಗಿದೆ ಅಂತಂದರೆ ಯಾವಾಗಲೂ ಎಣ್ಣೆ ಸೋರುತ್ತೆ. ಸೊ ನೋಡಿ ಎಷ್ಟು ಎಣ್ಣೆ ತುಂಬಿಕೊಂಡಿದೆ, ಹಾಗೆ ಕೆಳಗಡೆ ಎಲ್ಲ ಎಣ್ಣೆ ಬಿದ್ದು ಕರೆ ಕಟ್ಬಿಡುತ್ತೆ. ಅದಕ್ಕೆ ಇನ್ಮೇಲೆ ದೊಡ್ಡದಲ್ಲಿ ದೀಪ ಅಂಟಿಸೋದು ಬೇಡ, ಚಿಕ್ಕದ್ರಲ್ಲಿ ದೀಪ ಅಂಟಿಸೋಣ ಅಂತ ಅಂದ್ಕೊಂಡು ತೊಗೊಂಡೆ. ಹಾಗೆ ಕಾಮಾಕ್ಷಿ ದೀಪ ಒಂದು ತೊಗೊಂಡಿದ್ದೀನಿ. ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ಕಾಮಾಕ್ಷಿ ದೀಪನ ಹಚ್ಚಬೇಕು ಅಂತ. ಇನ್ಮೇಲೆ ಪ್ರತಿದಿನ ಕಾಮಾಕ್ಷಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಪಾಪುಗೆ ಒಂದು ಗೊಂಬೆ ತೊಗೊಂಡ್ವಿ. ಸೊ ಇದಂತೂ ತುಂಬ ಚೆನ್ನಾಗಿದೆ. ಇದು ಹ್ಯಾಂಡ್ ಮೇಡೆ, ನೋಡಿದ್ರೇ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ.
ಹ್ಞೂ, ಹಂಗಿಟ್ಕೊ.
ಪಾಪುಗೆ ತುಂಬ ಇಷ್ಟ ಆಯಿತು.
ಹ್ಞೂ, ಸೂಪರ್.
ದುಡ್ಡು ಪಾಪ.
ದೊಡ್ಡ ಪಾಪ. ಇದು ಗನ್ನು ಇಟ್ಕೊ, ತಗೋ.
ಆಗಲ್ಲ.
ಆಗಲ್ಲ, ತಗೋ, ಬರಿ ಬಾ, ಬರಿ ಬಾ.
ಆಗಲ್ಲ.
ಸ್ಲೇಟಲ್ಲಿ ABCD ಎಲ್ಲ ಬರೀಬೇಕು ನೀನು. ಹಾಂ, ಗುಡ್ ಗರ್ಲು.
ನಿದ್ದೆ ಬರ್ತದೆ.
ನಿದ್ದೆ ಬರ್ತಾ? ಹಾ, ಬರೀ ಅಂದರೆ ನಿದ್ದೆ ಬರ್ತಾ ಇದೆ ಅಂತೀಯಾ ಕಳ್ಳೆ.
ನಿದ್ದೆ ಬರ್ತದೆ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮೂರು ತೇರು ಜಾತ್ರೆ ಎಲ್ಲ ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತು. ನನಗಂತೂ ಖುಷಿ ಆಯಿತು ಹೋಗಿ ಬಂದಿದ್ದಕ್ಕೆ. ಬೆಳಗ್ಗೆನೂ ಹೋಗಿ ಇವಾಗೂ ಹೋಗ್ಬಿಟ್ಟು ಬಂದ್ವಿ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು, ಆರ್ಕೆಸ್ಟ್ರಾ ಎಲ್ಲ ಹಾಕಿದ್ರು, ದೇವಸ್ಥಾನಕ್ಕೆ ಅಲಂಕಾರ ಮಾಡಿರೋದು ಎಲ್ಲ ತುಂಬ ಚೆನ್ನಾಗಿತ್ತು, ತೇರು ಎಲ್ಲ. ಸೊ ನೀವು ನೋಡಿದ್ರಲ್ಲ, ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನ್ನ ಮಾತಾಡ್ಸಿದ್ರು. ನನಗಂತೂ ತುಂಬ ಖುಷಿ ಆಗೋಯ್ತು. ಫಸ್ಟ್ ಟೈಮ್ ನನಗೆ ಸರ್ಪ್ರೈಸ್ ಆಗೋಯ್ತು. ಚೆನ್ನಾಗಿ ಮಾತಾಡ್ಸಿದ್ರು, ನನಗಂತೂ ತುಂಬ ಖುಷಿ ಆಯಿತು. ಸೊ ಹೀಗೆ ಎಲ್ಲೇ ಕಾಣಿಸಿದ್ರು ಬಂದು ಮಾತಾಡಿಸಿ, ನನಗೂ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿ. ಸೊ ನನಗಂತೂ ತುಂಬ ಖುಷಿ ಆಯಿತು. ನನ್ನ ಹಸ್ಬೆಂಡು ಮುಂದೆನೇ ಮಾತಾಡ್ಸಿದ್ರಲ್ಲ, ಇನ್ನೂ ಖುಷಿ ಆಗೋಯ್ತು. ಸೊ ಯಾವಾಗಲೂ ಕೇಳ್ತಾಯಿದ್ರು, ಯೂಟ್ಯೂಬಿಂದ ಏನು ಬರುತ್ತೆ, ಏನು ಮಾಡ್ತೀಯ, ಏನು ಅಂತ ಅಂದ್ಬಿಟ್ಟು. ಸೊ ಇದೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ ನಾನು ಇವಾಗ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೇನು ರೈಸ್ ಗಿಟ್ಟು ಸಾಂಬಾರಿದೆ, ನಾನು ಸಾಂಬಾರು ಊಟ ಮಾಡಿ ಮಲ್ಗೋದಷ್ಟೇ. ಸೊ ಮತ್ತೆ ನಾನು ನಾಳೆ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ಲಾಗ್ ಇಷ್ಟ ಆಯಿತು ಅನಿಸುತ್ತೆ. ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.